Congress ಪಾಳೆಯದಲ್ಲಿ ಮತ್ತೆ 5 ವರ್ಷ ಸಿಎಂ ಚರ್ಚೆ ಶುರುವಾಗಿದೆ. 5 ವರ್ಷವೂ ಕೂಡ ಸಿದ್ದರಾಮಯ್ಯನವರೇ ಸಿಎಂ ಅಂತ ಯತೀಂದ್ರ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಯನ್ನ ಯಾರು ಕೇಳಿದ್ದಾರೆ? ಹೈಕಮಾಂಡ್ ಕೇಳಿದಾರಾ? ಶಾಸಕರು ಕೇಳಿದಾರಾ? ಯಾರು ಅವರ ರಾಜೀನಾಮೆ ಕೇಳಲಿಲ್ಲ. ಸಿಎಂ ಬದಲಾಗಲ್ಲ, 5 ವರ್ಷವೂ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ ಅಂತ ಯತೀಂದ್ರ ಹೇಳಿಕೆ ಕೊಟ್ಟಿದ್ದಾರೆ. ಎಲ್ಲಾ ಪಕ್ಷಗಳಲ್ಲೂ ಸಿಎಂ ಆಕಾಂಕ್ಷಿಗಳಿರ್ತಾರೆ, ಅದೇ ರೀತಿ ನಮ್ಮಲ್ಲೂ ಇದ್ದಾರೆ. ಸಿಎಂ ಆಗೋ ಆಸೆ ಎಲ್ರಿಗೂ ಇದೆ. ಹೀಗಾಗಿ ಸಿಎಂ ಬದಲಾವಣೆ ಬಗ್ಗೆ ಆಗಾಗ ಚರ್ಚೆ ಮಾಡ್ತಾರಷ್ಟೇ ಅಂತ ಯತೀಂದ್ರ ಹೇಳಿಕೆ ಕೊಟ್ಟಿದ್ದಾರೆ.
ಅವ್ರ ಸ್ಥಾನ ಕೂಡ ಯಾವಾಗಲೂ ಭದ್ರವಾಗಿತ್ತು, ಅವ್ರ ಅಧಿಕಾರವಾದಿಗೂ ಯಾವುದೇ ತೊಂದರೆ ಇರಲಿಲ್ಲ, ಕೂತಿರ್ಲಿಲ್ಲ. ಆದರೆ ಪ್ರತಿಪಕ್ಷದವರು ಯಾವುದೇ ಒಂದು ಇಶ್ಯೂ ಇಲ್ಲ ನಮ್ಮ ಸರ್ಕಾರನ ಎದುರಿಸಕ್ಕೆ ಅಂತ ಹೇಳಿ ಸುಳ್ಳು ಆರೋಪ ಮಾಡಿ ಇಲ್ಲದೇ ಇರೋ ಹಗರಣ ಸೃಷ್ಟಿಸಿ ಅವರು ಮುಖ್ಯಮಂತ್ರಿಗಳ ಒಂದು ವರ್ಚಸ್ಸಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಬಟ್ ಇವತ್ತು ಅದರೊಳಗೆ ಅವ್ರು ವಿಫಲರಾಗಿದ್ದಾರೆ.
5 ವರ್ಷ ಕಂಟಿನ್ಯೂ ಇರ್ತಾರೆ ಅಂತ.
ಖಂಡಿತ ಕಂಟಿನ್ಯೂ. ಇವಾಗ ಯಾರಿಂದ ಅವ್ರಿಗೆ ಇವಾಗ ಯಾರು ಅವರು ಮುಖ್ಯಮಂತ್ರಿ ಸ್ಥಾನದ ಕೆಳಗಿಳಬೇಕು ಅಂತ ಹೇಳಿದರೆ, ಮುಖ್ಯ ಶಾಸಕರೇನಾದ್ರು ಕೇಳಿದಾರ ಅಥವಾ ಹೈಕಮಾಂಡ್ ಅವ್ರೇನು ಕೇಳಿದಾರ? ಇಲ್ಲ. ಬದಲಾಗಿ ಈ ರೀತಿ ಆರೋಪ ಬಂದಾಗಲೂ ಕೂಡ ನಮ್ಮ ಪಕ್ಷದ ಎಲ್ಲ ಶಾಸಕರಾಗಲಿ ಹೈಕಮಾಂಡ್ ಆಗಲಿ Siddaramaiah ಪರವಾಗಿ ನಿಂತ್ಕೊಳ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಇದು ಸುಳ್ಳು ಆರೋಪ ಅಂತೇಳಿ. ಸೊ ಹಾಗಾಗಿ ಎಲ್ಲರೂ ಅವ್ರ ಜೊತೆಗಿರ್ಬೇಕಾದ್ರೆ ಖಂಡಿತ ಅವ್ರ ಅಧಿಕಾರಾವಧಿ 5 ವರ್ಷ ಪೂರೈಸ್ತಾರೆ ಅವ್ರು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಕಳೆದ ಬಾರಿ ಕಾಂಗ್ರೆಸ್ನಲ್ಲಿ ಈ ತರದ ಬೆಳವಣಿಗೆಗಳಾದಾಗ DK Shivakumar ದೆಹಲಿಗೆ ಹೋಗಿ ಅಲ್ಲಿಂದಲೇ ಕಂಟ್ರೋಲ್ ಮಾಡಿದ್ರು ಹೈಕಮಾಂಡ್ ಥ್ರೂ. ಈ ಸಲನೂ ಕೂಡ ದೆಹಲಿ ತಲುಪಿದ್ದಾರೆ. ಈ ಸಲ ಬಹಳ ದೊಡ್ಡ ಕುತೂಹಲ ಇದೆ, ಏನಾಗ್ಬೋದು ಅಂತ. ನಾಯಕತ್ವ, ಸಿಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಪಕ್ಷ ಸಂಘಟನೆ, ಈ ತರ ಬಹಳಷ್ಟು ವಿಚಾರಗಳಿದೆ ಈಗ.
ಎಸ್ ಶ್ವೇತಾ, ಖಂಡಿತವಾಗ್ಲೂ ಕೂಡ ಅಂದ್ರೆ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತ ಮತ್ತು DCM DK Shivakumar ಅವರು ದೆಹಲಿಗೆ ಹೋದಾಗಲೂ ಕೂಡ ಒಂದಷ್ಟು ರಾಜಕೀಯವಾಗಿರ್ತಕ್ಕಂಥ ಸಂಚಲನಗಳಾಗತ್ತೆ. ಬಹಳ ಮುಖ್ಯವಾಗಿ ಪಕ್ಷದ ಒಳಗಡೆ ಕಳೆದ ಒಂದೂವರೆ ತಿಂಗಳಲ್ಲಿ ನಡೆದಿರ್ತಕ್ಕಂಥ ಡೆವಲಪ್ಮೆಂಟ್ಗೆ ಪೂರಕವಾಗಿ ತಮ್ಮ ಸ್ಟ್ರಾಟಜಿಗಳನ್ನ ದೆಹಲಿ ಹೈಕಮಾಂಡ್ ಮೂಲಕ DK Shivakumar ಮಾಡಿಸ್ತಾರೆ ಅಂತಕ್ಕಂಥ ಮಾತುಗಳು ಕೂಡ ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ನಾವೀಗ ಗಮನಿಸಬಹುದು, ಮುಖ್ಯಮಂತ್ರಿಯಾಗಿ Siddaramaiah 5 ವರ್ಷ ಇರ್ತಾರೆ ಅಂತಕ್ಕಂಥ ಹೇಳಿಕೆಗಳು ಒಂದು ಕಡೆ, ಯಾಕಂದ್ರೆ Siddaramaiah ಬಣದಲ್ಲಿ ಗುರುಸ್ಕೊಂಡಿರ್ತಕ್ಕಂಥ ನಾಯಕರುಗಳು ಸಚಿವರುಗಳು ಹೇಳ್ತಾ ಇದ್ದಾರೆ. ಮುಂದಿನ ಚುನಾವಣೆಗೆ DK ಅಂದ್ರೆ Siddaramaiah ಇರಬೇಕು ಅಂತಕ್ಕಂಥ ಅಭಿಪ್ರಾಯವನ್ನ ಕೆಲ ಸಚಿವರುಗಳು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ 2028ಕ್ಕೆ ತಮ್ಮ ನಾಯಕತ್ವದಲ್ಲಿ ಚುನಾವಣೆ ಅನ್ನೋ ರೀತಿಯಲ್ಲಿ DK Shivakumar ಅವರು ಹೇಳಿಕೆ ಕೊಡ್ತಾ ಇದ್ದಾರೆ. ಹಾಗಾಗಿ ಪಾರ್ಟಿಯ ಒಳಗಡೆ ಎಲ್ಲವೂ ಕೂಡ ಸರಿ ಇಲ್ಲ ಅಂತಕ್ಕಂಥದ್ದು ಮತ್ತು ಪಾರ್ಟಿಯ ಒಳಗಡೆ ಮುಂದಿನ ನಾಯಕತ್ವ ಯಾರು ತೆಗೆದುಕೊಳ್ತಾರೆ, ಹೇಗಿರುತ್ತೆ ಮತ್ತು ಮುಂದಿನ ದಿನಗಳಲ್ಲಿ ಆಗಬಹುದಾಗಿರ್ತಕ್ಕಂಥ ಕೆಲವೊಂದಷ್ಟು ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಹೇಳಿಕೆಗಳನ್ನು ಕೂಡ ಸಚಿವರುಗಳು ನೀಡ್ತಾ ಇದ್ದಾರೆ. ನಿಜವಾಗಲೂ ಕೂಡ DK Shivakumar ಬಣಕ್ಕೆ Siddaramaiah ಬಣದಲ್ಲಿರ್ತಕ್ಕಂಥ ಕೆಲ ನಾಯಕರು ನೀಡ್ತಾ ಇರುವಂತಹ ಹೇಳಿಕೆಗಳು ಸಹಜವಾಗಿ ಅಲ್ಲೊಂದು ಇರುಸು ಮುರುಸು ಕಾರಣ ಆಗ್ತದೆ. ಇದಕ್ಕೆಲ್ಲ ಬ್ರೇಕ್ ಹಾಕಬೇಕು ಅಂದ್ರೆ DK Shivakumar ಹೇಳಿದ ತಕ್ಷಣ ಯಾರು ಕೂಡ ಆ ಒಂದು ಹೇಳಿಕೆಯನ್ನ ನಿಲ್ಲಿಸೋದಿಲ್ಲ. ಬದಲಾಗಿ ಹೈಕಮಾಂಡ್ ಇದಕ್ಕೆ ಪೂರಕವಾಗಿ ಬ್ರೇಕ್ ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಆ ಕಾರಣಕ್ಕಾಗಿ DK Shivakumar ಇವತ್ತು ದೆಹಲಿಗೆ ಹೋದ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡ್ತಾರೆ. ಭೇಟಿ ಮಾಡೋ ಸಂದರ್ಭದಲ್ಲಿ ತಾವು ಯಾವ ಒಂದು ಸ್ಟ್ರಾಟಜಿ ಇಟ್ಕೊಂಡು ಹೋಗಿದ್ದವು ಆ ಸ್ಟ್ರಾಟಜಿನ ಹೈಕಮಾಂಡ್ ಮೂಲಕ ಅದನ್ನು ಜಾರಿಗೊಳಿಸ್ತಕ್ಕಂಥ ಕೆಲಸವನ್ನ DK Shivakumar ಮಾಡ್ತಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತದೆ. ಆ ಕಾರಣಕ್ಕಾಗಿ ಏನು ದೆಹಲಿಗೆ ಹೋಗಿರ್ತಕ್ಕಂಥ DK Shivakumar ನಡೆಯ ಬಗ್ಗೆ ಸಹಜವಾಗಿ ಅತ್ಯಂತ ಕಾತುರದಿಂದ Siddaramaiah ಬಣದಲ್ಲಿ ಗುರುಸ್ಕೊಂಡಿರ್ತಕ್ಕಂಥ ನಾಯಕರುಗಳು, ಸಚಿವರುಗಳು ಸಹಜವಾಗಿ ಕಾಯ್ತಾ ಇದ್ದಾರೆ. ನಾವು ಗಮನಿಸಬಹುದು, ಬೆಳಿಗ್ಗೆ ಒಂದ್ ಕಡೆ ದೆಹಲಿಗೆ DK Shivakumar ಹೋಗ್ತಿದ್ದ ಹಾಗೆ ಇತ್ತ ಕಡೆ ರಾಜಣ್ಣವರು ಸಿಎಂ ಅವರ ಮನೆಗೆ ಬಂದು ಡಿಸ್ಕಷನ್ ಮಾಡಿದ್ರು. ಅಂದ್ರೆ ಎಲ್ಲ ಒಂದ್ ಕಡೆ ಆಗ್ತಾ ಇರತಕ್ಕಂಥ ಡೆವಲಪ್ಮೆಂಟ್ಗೆ ಪೂರಕವಾಗಿ Siddaramaiah ಬಣದಲ್ಲೂ ಕೂಡ ಒಂದಷ್ಟು ಡೆವಲಪ್ಮೆಂಟ್ಗಳು ಆಗ್ತಾ ಇದೆ ಮತ್ತು ಸಹಜವಾಗಿ Siddaramaiah ಪರವಾಗಿರ್ತಕ್ಕಂಥ ಹೇಳಿಕೆಗಳನ್ನ ಎಲ್ಲರೂ ಕೂಡ ನೀಡ್ತಾ ಇದ್ದಾರೆ. ಯಾಕಂದ್ರೆ ಮೂಡ ಹಗರಣದಲ್ಲಿ ಕ್ಲೀನ್ ಚಿಟ್ ಸಿಕ್ತಿದ್ದ ಹಾಗೇನೆ Siddaramaiah ಪರವಾಗಿ ಬ್ಯಾಟಿಂಗ್ ಮಾಡ್ತಕ್ಕಂಥ ನಾಯಕರ ಸಂಖ್ಯೆಯು ಕೂಡ ಜಾಸ್ತಿ ಆಗಿದೆ. ಅದರ ಬೆನ್ನಲ್ಲೇ ಅದಕ್ಕೆ ಪೂರಕವಾಗಿ DK Shivakumar ಕೂಡ 2028 ನನ್ನ ನಾಯಕತ್ವದಲ್ಲಿ ಚುನಾವಣೆ ಅಂತಕ್ಕಂಥ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನಿನ್ನೆ ನಡೆದಂತಹ ಪರಾಜಿತ ಅಭ್ಯರ್ಥಿಗಳ ಸಭೆಯಲ್ಲೂ ಕೂಡ ಬಹಳ ಮುಕ್ತವಾಗಿ ಮಾತಾಡಿರ್ತಕ್ಕಂಥ, ತಮ್ಮ ಮುಂದಿನ ರಾಜಕೀಯ ಹೆಜ್ಜೆಗಳ ಬಗ್ಗೆ ಸ್ಪಷ್ಟವಾಗಿ ತಿಳಿಸಿರುವಂತಹ DK Shivakumar 2028ರಲ್ಲಿ ತನ್ನ ನಾಯಕತ್ವದಲ್ಲಿ ಚುನಾವಣೆ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಯಾರು ಕೂಡ ಧೈರ್ಯಗೆಡಬೇಡಿ, ಚುನಾವಣೆ ಹೇಗೆ ಮಾಡಬೇಕು ಅಂತಕ್ಕಂಥ ನಾನು ಹೇಳ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಸಭೆ ಮುಗಿದ ಬಳಿಕವೂ ಕೂಡ ಮಾಧ್ಯಮಗಳಿಗೆ ರಿಯಾಕ್ಟ್ ಮಾಡಿದ್ದಾರೆ. ಯಾವ ಹುದ್ದೆ XY ಯಾವುದೇ ಹುದ್ದೆಯಲ್ಲಿದ್ರೂ ಕೂಡ 2028ರ ಚುನಾವಣೆ ನನ್ನ ನೇತೃತ್ವದಲ್ಲಿ ಅನ್ನೋ ರೀತಿಯಲ್ಲಿ ಅವರು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ ಗಮನಿಸ್ತಾ ಇದ್ರೆ ಪಾರ್ಟಿ ಒಳಗಡೆ ಅಂದ್ರೆ ಇಡೀ ಪಕ್ಷವನ್ನ ತಮಗೆ ಟೇಕ್ ಓವರ್ ಮಾಡ್ತಕ್ಕಂಥ ಪ್ರಯತ್ನವನ್ನು DK Shivakumar ಮಾಡ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಯಾಕೆಂತಂದ್ರೆ ಅದಕ್ಕೆ ಬಹಳ ಪೂರಕವಾದ ಕಾರಣಗಳು ಕೂಡ ಉಂಟು. ಯಾಕಂದ್ರೆ ಈ ಮಾಸ್ ಲೀಡರ್ಗಳು ಕಾಂಗ್ರೆಸ್ ಸೃಷ್ಟಿ ಆಗದೆ ಇರತಕ್ಕಂಥದ್ದು ಮತ್ತು ಪಕ್ಷ ಸಂಘಟನೆಯನ್ನ ಮಾಡಬಲ್ಲ ನಾಯಕರ ಸಂಖ್ಯೆಯು ಕೂಡ ಕಡಿಮೆ ಇರುವಂತಹ ಹಿನ್ನೆಲೆಯಲ್ಲಿ ಆ ಒಂದು ಕೊರತೆಯನ್ನ ಬಳಕೆ ಮಾಡಿಕೊಂಡು ತಾವು ಪಾರ್ಟಿಯನ್ನ ಟೇಕ್ ಓವರ್ ಮಾಡಬೇಕು ಅಂತಕ್ಕಂಥ ಪ್ಲಾನ್ ಅನ್ನ DK Shivakumar ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. Siddaramaiah ನಂತರದಲ್ಲಿ ತಾವೇ ಲೀಡರ್ ಅಂತಕ್ಕಂಥದ್ದನ್ನ ಫೋಕಸ್ ಮಾಡ್ತಕ್ಕಂಥ ನಿಟ್ಟಲ್ಲಿ ಆ ಸಂದೇಶ ಕೊಡುವ ಕೆಲಸವನ್ನು ಕೂಡ DK Shivakumar ಮಾಡ್ತಾ ಇದ್ದಾರೆ ಅಂತಕ್ಕಂಥ ಚರ್ಚೆಗಳು ಕೂಡ ನಡೀತಾ ಇದೆ.
Okay,
ಹಾಗಾಗಿ DK Shivakumar ನಡೆಯ ಬಗ್ಗೆ, ದೆಹಲಿ ಭೇಟಿಯ ಬಗ್ಗೆ ಸಹಜವಾದಂತಹ ಕುತೂಹಲ, ಆತಂಕ ಎಲ್ಲವೂ ಕೂಡ ಈಗ Congress ಪಾಳ್ಯದಲ್ಲಿದೆ.
yes Anand, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.